Magadi ಜಾತ್ರೆಗೆ ಬಂದಿದ್ದೀನಿ. ಎಲ್ಲ ಮರಿಗಳಿವೆ. ಬನ್ನಿ ಒಳಗೆ ಹೋಗೋಣ, ನೋಡೋಣ, ಮಾತಾಡೋಣ. ಹೆಂಗ ಮರಿ, ಹೆಂಗ, ಎಷ್ಟು?
ಒಂದು ವಾತ ಒಂದು ಹೆಣ್ಣು. ಒಂಬತ್ತುವರೆ ಹೇಳ್ತೀನಿ, ಒಂಬತ್ತುವರೆ.
ಹಾಂ, ಒಂಬತ್ತುವರೆ. ಅಣ್ಣ ಅಣ್ಣ ಅಣ್ಣ, ಏನ್ರ ಏನೋ ತಂದಿದ್ದೀರಾ?
ಅಣ್ಣ ಮರಿಮೇಕೆ ಮರಿಮೇಕೆ.
ಹಾಂ, ಏಯ್ ನೀರು ಕುಡಿಸ್ಬಿಟ್ಟಿದೆಯಲ್ಲ.
ಏ ಇಲ್ಲ ಕಣ, ಮೇದಿರೋದು ಹೆಂಗೆ ನೋಡು.
ಏಯ್ ಏನು ರೇಟು? ಏನು ರೇಟು?
ಹಾ, ಆಡು ಮರಿ ಹದಿನೈದು ಸಾವಿರ.
ಹಾಂ, ಹದಿನೈದು ಜೊತೆ.
ಆಡು ಮರಿ ಹದಿನೈದು.
ಅಮ್ಮ ನಿನ್ನ ಏನು ರೇಟಮ್ಮ ಇಲ್ಲಿ? ಇಪ್ಪತ್ತೈದು. ನೋಡಿ ಐಟಮು, ಹಳ್ಳಿಗೆ ಏನೇನು ಬೇಕು ಎಲ್ಲ ಐಟಮ್ ಇದೆ ಇಲ್ಲಿ. ನೇಗಿಲು ಈಗ ಎಲ್ಲ ಹೊಲ ಉಳೋ ಟೈಮು.
ಕೇಳ್ಬಿಟ್ಟಿದ್ದೀನಿ ಅಣ್ಣ, ಕೇಳ್ಬಿಟ್ಟು ನಿನ್ ಮೇಲೆ ಗೌರವ ಅದೇ ಬೇಡ.
ಏನು ರೇಟು? ಏನು ರೇಟು ಇವು? ಹಾಂ,
ಹದಿನೈದು ಸಾವಿರದ ಹೇಳಿದ್ರೆ
ತಲೆ
ತಲೆ ಹದಿನೈದು ಸಾವಿರ.
ಬೇಡ ಬೇಡ, ನೀನ್ ಕೊಡ್ಬಿಡು, ನಾನು ದೇವ್ರಣ್ಣ ಕೊಡಲ್ಲ, ಬೇಡ, ನಾನು ಕೊಡಲ್ಲ,
ನೋಡಿ ಹಿಡಿದು ನೋಡಿ.
ಕೇಳ್ಬಿಟ್ಟಿದ್ದೀನಿ, ಕೊಟ್ಟು.
ನೋಡಪ್ಪ, ವ್ಯಾಪಾರ ವ್ಯಾಪಾರ ಹೆಂಗೈತೆ ಹಳ್ಳಿಯವ್ರದ್ದು. ಹೆಂಗಪ್ಪ ಜೊತೆ ಹೇಗೆ
ನೋಡಿ ಸ್ವಾಮಿ, ಗಂಟಲು ಹೋಗ್ಬಿಟ್ಟಿದೆ. ಇಪ್ಪತ್ನಾಲ್ಕುವರೆ ಕೊಡ್ತೀನಿ ಅಂತಾರೆ. ನನ್ನ ನನಗೆ ಇಪ್ಪತ್ತೈದುವರೆ.
ಹಿಡ್ಕೊಂಬಿಟ್ಟಾರ ಆವಾಗಲೇ?
ನೀವು ಬದುಕಿ ಲೆಕ್ಕಾಚಾರ ಕೊಡಿ.
ಕೊನೆಗೆ ಏನು ರೇಟ್ ಬಿಟ್ಟೆ?
ಇಪ್ಪತ್ತಾರು ಕೊಡಿ ಅಂತ ಹೇಳಿದ್ದೀನಿ ಸ್ವಾಮಿ.
ಇಪ್ಪತ್ತಾರು. ನೀ ಎಷ್ಟು ಕೊಡ್ತೀರಿ?
ನೋಡ್ದ, ಎರಡ್ ಸಾವಿರ ಹೊಡಿಯಕ್ ಮಾಡವ್ರೆ.
ಇಪ್ಪತ್ನಾಲ್ಕು.
ಎರಡು ಸಾವಿರ ಹೊಡೆಯಕ್ಕೆ ಬಳೆ ಬರೋರು.
ಹನ್ನೆರಡು ಹನ್ನೆರಡುವರೆ. ಏ ಮರಿಗಳು ಹೆಂಗೆ ತಾಯಿ ಮರಿ?
ಇವನ ನಾನು ಒಂದೊಂದು ಎಂಟೆಂಟು ಸಾವಿರ ಹೇಳ್ತಾ ಇದ್ದೇನೆ.
ಹಾಂ, ಎಂಟು ಸಾವಿರಕ್ಕೆ ಹೋಗಲ್ಲ.
ಮಾರಿಲ್ಲ.
ಅದು ಮಾರ್ಬಿಟ್ರಾ ಎಂಟು ಸಾವಿರಕ್ಕೆ? ತೊಗೊಂಡ್ರಾ? ಹೆಣ್ಮರಿನಾ? ಗಂಡ್ಮರಿ.
ಮರಿಗಳ ಸೆಕ್ಷನ್ ಇದು ಎಲ್ಲ. ಹೆಂಗಣ್ಣ ಮರಿ?
ಏಣ
ಎಲ್ಲ ವ್ಯಾಪಾರ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ. ಹೆಂಗಣ್ಣ ಮರಿಗಳು? ಓ ಅಣ್ಣ, ಹೆಂಗೆ ಮರಿಗಳು?
ಯಾವ ಏಳುವರೆ ಹಂಗೆ?
ಏಳುವರೆ
ಏಳುವರೆ.
ಏಳುವರೆ ಏಳುವರೆ ಹೋಗಲ್ಲ, ಹೆಚ್ಚು ಕಮ್ಮಿ ಮಾಡ್ತಾರೆ. ನಿಮ್ದು ಹೆಂಗಣ್ಣ ಮರಿಗಳ? ಅಣ್ಣ ಹೆಂಗೆ? ಏಳುವರೆ ಹಂಗೆ. ಏಳುವರೆ. ಎಷ್ಟಕ್ಕೆ ಬಿಡ್ತೀಯಾ ಅಂದಾಜು? ಆರೂವರೆ ಬಂದ್ರೆ ಆರೂವರೆ ಬಂದರೆ ಬಿಟ್ಬಿಡ್ತಾರೆ. ಒಳ್ಳೆ ಮರಿಗಳು ಬಂದವೆ. ಹಾಂ, ಏನು ರೇಟ್ ಹೇಳ್ತಿದ್ಯಣ್ಣ?
ನಾನ ಐವತ್ತೊಂದು ಐವತ್ತು ರೂಪಾಯಿ ಹೇಳ್ತೀನಿ ಒಂದೊಂದು.
ಹ್ಞೂ, ಏಯ್ ಸರಿ ಹೇಳೋ, ಚಾನೆಲ್ಗೆ ಹೋಗ್ಬೇಕಪ್ಪು.
ಹೇಳು, ಇಪ್ಪತ್ತು ರೂಪಾಯಿ ಹಂಗೆ ಹೇಳ್ತೀನಿ ನಾನು.
ಕೊಟ್ಬಿಡು ಈಗ ಎಲ್ಲಾನು, ಈಗಲೇ ಎಣಿಸ್ಬಿಡ್ತೀನಿ ದುಡ್ಡು.
ಯಾಕೆ ಕೊಡ್ತಿ ಯಾಕೆ ಕೊಡ್ತಿ?
ಹಾಂ, ಈಗಲೇ ಎಣಿಸ್ಬಿಡ್ತೀನಿ ದುಡ್ಡು.
ಕೇಳೋಣ
ಇಪ್ಪತ್ತೇನ ನೂರು ರೂಪಾಯಿ ಕೊಟ್ಬಿಡ್ತೀನಿ, ಕೊಟ್ಬಿಡು.
ನಾನು ಕೇಳ್ರಿ ಅವನ್ ಯಾಕೆ
ಹಾಂ, ಯಾಕ ಬೇಜಾರು ಮಾಡ್ಕೊಂಡವನೆ?
ಎಲ್ಲ ಚಾನಲ್ ಬಿಡ್ತಾರೆ ನೋಡ್ತಾರೆ.
ಮಾಡ್ಲಿ ಹೇಳು, ಇರೋದು ಹೇಳು.
ಹೇಳಣ್ಣ ರೇಟು?
ಅಣ್ಣ ಎಲ್ಲ ಇವು
ಹಾಂ, ಒಂದೊಂದು ತಲೆ
ಪಡ್ಸ್ಕ
ಇವು ಸಟ್ಟ ಎಲ್ಲ ಎಂಟೂವರೆ ಹಂಗೆ ಹೇಳ್ತೀನಿ.
ಎಂಟೂವರೆ.
ಹೇಳಕ್ಕೆ
ಅಪ್ಪ, ನಾವು ಬಿಟ್ರೇನೆ ನಿಮಗೂ ಗಿರಾಕಿ ಬರೋದು ಬೇರೆ ಕಡೆಯಿಂದ.
ನೀವ್ ಬಿಟ್ಟೆ ನಮ್ದು ಗಿರಾಕಿ ಮಟಾಶ ಆಗೋದು.
ಏನು ಮಟ್ಟ ನೀನು ಹೇಳೋ ರೇಟ್ ಹೇಳ್ಬಿಟ್ರೆ, ಹತ್ತು ಹೇಳ್ಬಿಟ್ರೆ ಯಾರೋ ತೊಗೊಂಡೋಗ್ತಾರ?
ಬಿಡೋಣ ಅವೆಲ್ಲ ಯಾಕೆ?
ಹಾಂ, ಯಾಕೋ ಬೇಜಾರು ಮಾಡ್ಕೊಂಬಿಟ್ಟ ಅವನು. ಏ ತಲೆ ತಿಂದ್ಬಿಟ್ಟವ್ರ ಯಾರೋ. ಏನು ರೇಟ್ ಅಣ್ಣ? ಐದು ಸಾವಿರ. ನೋಡಿ ಹಿಂಗೆ ಹೇಳ್ಬೇಕು ಹುಡುಗರು, ಐದು ಸಾವಿರ ಅಂತ. ಐದು ಸಾವಿರ ಅಂತಾನೆ ಕಮ್ಮಿಗೆ ಬಿಡ್ತಾನೆ ಒಂದು ಹೆಚ್ಚು ಕಮ್ಮಿ. ಎಲ್ಲೇನು ಮಗ, ಹೆಚ್ಚು ಕಮ್ಮಿ ಬಿಡ್ತೀಯಾ? ನಮಸ್ಕಾರ ಸ್ವಾಮಿ, ಏನು ರೇಟು? ಏನು ರೇಟ್ಗಳು ತಲೆ?
ಅಣ್ಣ ಇವು ಹನ್ನೊಂದುವರೆ ಹಂಗೆ ಹೇಳಿದೀವಿ.
ಒಂದೊಂದು ಹನ್ನೊಂದುವರೆ.
ತಲೆ ಹನ್ನೊಂದು.
ಏನು ಜಾತಿ ಅಂತ ಹೇಳಿದ್ಯಾ ಹನ್ನೊಂದುವರೆ?
ಎಲ್ಲ ಕಸಿ ಆಗಿರೋ ಮರಿ. ಮರಿ ಎಲ್ಲ ಕಸಿ ಆಗೈತೆ, ಎಲ್ಲ ಕಸಿ ಬರ್ತದೆ ಮರಿ ಎಲ್ಲ ಕಸಿ ಆಯ್ತಣ್ಣ. ಮರಿ ತಗೊಂಡೋಗಿ ಅವರು ಮೇಯ್ಸಿರ್ತಾರಲ್ಲ, ಕಸಿ ಆಗಿರೋ ಮರಿ ಇದು.
ಹಾಂ,
ಹನ್ನೊಂದುವರೆ.
ಇದು ನೋಡಿ ಇದು
ಪೈಲ ಮೇದಿರವು, ಮಂಚ ಮೇದಿರವು, ಇವೆಲ್ಲ ಮನೆ ತ ಮೇದಿರವು ಇವು.
ಏನು ರೇಟ್ ಅಣ್ಣ ತಲೆ?
ಹಾ ಅಣ್ಣ, ಇವು ಎಂಟು ಸಾವಿರ ರೂಪಾಯಿ ಹಂಗೆ ಹೇಳ್ತಾ ಇದ್ದೀವಿ.
ತಲೆ ಏನು ರೇಟು? ಎಂಟು ಸಾವಿರಕ್ಕೆ ಹೋಗಲ್ಲ, ಹೆಚ್ಚು ಕಮ್ಮಿ ಬಿಡ್ತಾರೆ.
ಹಾ ಇರ್ಲಿ.
ಇವು
ಇವು ಐದೂವರೆ ಆರು ಸಾವಿರ.
ಏ ಏನು ಒದ್ದೆ ಆಗ್ಬಿಟ್ಟೈತೆನಾ ಇದು? ಒದ್ದೆ ನೀರು ಬಿದ್ದಿತ್ತಾ ಅಂತ. ಏನು ರೇಟು?
ನಾಲ್ಕು ವರ್ಷ.
ಆಯ್ತು.
ಅಣ್ಣ ಏನು ರೇಟ್ ಹೇಳ್ತೀಯಾ?
ಅಣ್ಣ ಇವು ಆರೂವರೆ, ಇವು ನಾಲ್ಕು ಎಂಟುನೂರು.
ಇದು ಆರೂವರೆ, ನಾಲ್ಕು ಐನೂರು.
ಇದು ನಾಲ್ಕು ಎಂಟುನೂರು.
ಏನು ರೇ ಓತ್ ಮರಿ ಏನು ರೇಟ್ ಬಿಡ್ತೀಯಾ ಕೊನೆಗೆ?
ಎಲ್ಲ ಓತ್ ಮರಿ. ಇವೆಲ್ಲ ಒಂದು ಐದೂವರೆ, ಇವೊಂದು ಮೂರು ಎಂಟುನೂರು, ನಾಲ್ಕು.
ಇದು ಐದೂವರೆ, ಮೂರುವರೆ. ಹಾಂ ನೋಡಪ್ಪ, ಹಿಂಗೆ ಹೇಳ್ಬೇಕು ರೇಟ್ಗಳು, ವ್ಯಾಪಾರ ಆಗ್ತವೆ. ಇವು ಎಳಸು, ಇನ್ನು ಹಾಲು ಕುಡಿಯೋ ಮರಿಗಳು ಇವು.
ಹಾ, ಇವೆಲ್ಲ ಹಾಲು ಕುಡಿ ಮರಿಗಳು ನೋಡಿ ಸರ್.
ಏನು ರೇಟ್ ಅಣ್ಣ?
ಇವು ಮೂರುವರೆ ಹಂಗೆ ಹೇಳಿದ್ವಿ.
ಮೂರುವರೆ. ಮೂರುವರೆ. ಓತ್ ಎಲ್ಲ ಓತಾನಾ?
ಹಾ, ಎಲ್ಲ ಓಕೆ.
ಕೆಂದು ಕುರಿಗಳವು. ಏನಣ್ಣ ಕೆಂದು ಕುರಿ ರೇಟು?
ಅಣ್ಣ ಹನ್ನೆರಡುವರೆ.
ರೇಟ್ ಏನು? ಹನ್ನೆರಡೂವರೆ.
ಹಾ,
ಹತ್ತುವರೆ ಕೇಳ್ದ ಸರ್ ನಾವು. ಹತ್ತು ಮರಿ ಹತ್ತು ಮರಿ ಹತ್ತು ಮರಿ ಕೇಳ್ತಾ ಇದ್ದೀವಿ.
ಹಾಂ, ಹತ್ತುವರೆಗೆ ಹತ್ತು ಮರಿ ಕೇಳಿದ್ರ. ಹಾಂ
ಅವ್ರು ಹನ್ನೆರಡುವರೆ ಹೇಳಿ ಹನ್ನೊಂದುವರೆ ಕಮ್ಮಿ ಇಲ್ಲ ಅಂತಾರೆ.
ಹನ್ನೊಂದುವರೆ ಕಮ್ಮಿ ಇಲ್ಲ.
ನೋಡಿ, ಹೆಚ್ಚು ಕಮ್ಮಿ ಮಾಡಿ ಅವ್ರಿಗೂ ಲಾಸ್ ಆಗಬಾರ್ದು, ನಿಮಗೂ ಲಾಸ್ ಆಗಬಾರ್ದು.
ಅದೇ ನೋಡಿ, ನೀವೇ ಹೇಳಿ, ಇಷ್ಟು ಜನ ಹೇಳ್ತಾರ ವ್ಯಾಪಾರದವ್ರು ದೊಡ್ಡವರು, ಕೊಡಪ್ಪ ಹತ್ತುವರೆ ಕೇಳ್ದೋ ಹನ್ನೊಂದು ಸಾವಿರದಂಗೆ ಹೇಳ್ತಾರೆ, ಕೊಡ್ತಾ ಇಲ್ಲ ಅವರು.
ಏನು ರೇಟ್ ಬಿಡ್ತೀಯ ಕೊನೆಗೆ?
ಕೊನೆಗೆ ಹತ್ತು ನಾಲ್ ಹನ್ನೊಂದು ನಾನ್ನೂರು ರೂಪಾಯಿ ಕಮ್ಮಿ ಇಲ್ಲ.
ಕೊನೆಗೆ ಹೇಳೋ ಅಲ್ಲಿ ಮಾತಾಡು ಟಿವಿಲಿ. ಎಷ್ಟು?
ಹನ್ನೊಂದು ನಾನ್ನೂರಿಗೆ ಒಂದ್ ರೂಪಾಯಿ ಕಮ್ಮಿ ಅಂದ್ರೆ ಇಲ್ಲ, ಎಂಟಾಣಿ ಅಂದ್ರೆ ಇಲ್ಲ.
ಅಣ್ಣ ಮೊಬೈಲ್ ನೋಡ್ತಾವ್ರೆ. ಏನಣ್ಣ ತಲೆ ರೇಟ?
ಸರ್ ಹತ್ತುವರೆ ಹಂಗೆ ಹೇಳಿ.
ಹತ್ತುವರೆ. ಇದು
ಅದೊಂದು ಇಪ್ಪತ್ತ್ಮೂರು ಸಾವಿರ.
ಇಪ್ಪತ್ತ್ಮೂರು ಸಾವಿರ ಹೇಳ್ತಾರೆ. ಇವೆಲ್ಲ ನೋಡಿ ಯಜಮಾನರು ಮೊಬೈಲ್ ನೋಡ್ತಾವ್ರೆ. ಏನು ಹೆಸರು?
ರಾಮಕೃಷ್ಣ.
ಹಾಗೆ ಯಾವೂರು?
ನಮ್ದು ಸರ್ ದಾಬಸ್ಪೇಟೆ.
ಹಾಂ, ಯಾವ ಹಾಸ್ಪಿಟ್ಲ್? ಏನು ರೇಟ್ ಅಣ್ಣ ಈ ತಲೆ?
ತಲೆ ಹತ್ತುವರೆ ಹೇಳಿದ್ವಿ.
ಹತ್ತುವರೆ ಹೇಳ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ಈಗ ಬರ್ತಾ ಇದೆ ನೋಡಿ, ಎಲ್ಲ ಒಳಗಡೆ ಬರ್ತಾರೆ, ಮರಿಗಳು ಬರ್ತಾವ ಅದ್ರಿಂದ. ಹೇ ಹುಡುಗರು ಬಂದ್ಬಿಟ್ರಪ್ಪ ಹಿಡ್ಕೊಂಡು.
ಒಂದೇ ಹೊತ್ತು ಮರಿ ಇರೋದು.
ಏನು ರೇಟ್ ಹೇಳ್ತೀಯಣ್ಣ ಇವೆಲ್ಲ ಮರಿಗಳು?
ಯಾವ್ದಣ್ಣ? ಮರಿಗಳಣ್ಣ ಎಲ್ಲ ನಾಲ್ಕು ಸಾವಿರ.
ನಾಲ್ಕು.
ಆ ಚಿಕ್ಕವು.
ಹ್ಞೂ.
ಅವಂದದೇ.